100ಕ್ಕೆ 100% DK Suresh ಅಣ್ಣವ್ರು ಗೆಲ್ಬೋದು ಸರ್. ಅವರು ಒಬ್ಬ ಕ್ಯಾಂಡಿಡೇಟ್ ಅನ್ನೋದಕ್ಕಿಂತನೂ ಮನೆ ಮಗನ ಹಾಗೆ ರೀತಿಲಿ ಕೆಲಸ ಮಾಡ್ತಿದ್ದಾರೆ. ಪ್ರತಿಯೊಂದು ಕುಣಿಗಲಿಂದ ಹಿಡ್ದು Kanakapura ತನಕ ಫುಲ್ ಪ್ರತಿಯೊಂದು ಕಡೆನೂ ಮನೆ ಮಗನ ಥರ ಕೆಲಸ ಮಾಡ್ತಿದ್ದಾರೆ. ಅವರು ಕ್ಯಾಂಡಿಡೇಟು, ಅವರು ನಾನು MP, ನಾನು ಆ ಥರ ಯಾವತ್ತೂ ಯಾವುದೇ ಒಂದು ಮನ್ಸೂ ಆ ರೀತಿ ಅವರು ಅಭಿಪ್ರಾಯ ಪಟ್ಟೂ ಇಲ್ಲ, ಆ ಥರ ನೋಡೂ ಇಲ್ಲ. ಪ್ರತಿಯೊಬ್ಬರನ್ನೂ ಅವರು ಒಂದು ಮಗುನಾದರೂ ಸರಿಯೇ ನೀಟಾಗಿ ಮಾತಾಡಿಸ್ಕೊಂಡು ಅವ್ರ ಕೆಲಸ ಏನೈತೆ ಆ ಕೆಲಸ ಮಾಡ್ಕೊಂಡು ಬರ್ತಾವ್ರೆ. ಇಲ್ಲಿವರೆಗೂ ಯಾವ ಕೆಲಸನೂ ಪೆಂಡಿಂಗ್ ಇಲ್ಲ. ನಾವು ಅವ್ರನ್ನ ಮನೆ ಮಗನ ಥರ ಹೋಗ್ಬಿಟ್ಟು ಅವ್ರನ್ನ ಮೀಟ್ ಮಾಡ್ಬೋದು, ಈ ಥರ ನಮ್ಮ ಕಷ್ಟ ಹೇಳ್ಕೊಬೋದು, ಈ ಥರ ಏನಾರ ಸಮಸ್ಯೆಗಳಿದ್ರೆ ಅವ್ರ ಹತ್ರ ಮಾತಾಡ್ಕೋಬೋದು. ಅದೇ ಎಲ್ಲೋ ಇರೋರನ್ನ ನಾವು ಕರ್ಕೊಂಬಂದು ಗೆಲ್ಸ್ಬಿಟ್ಟು ಅವ್ರ ಹತ್ರ ಹೋಗಿ ನಾವು ಮಾತಾಡೋಕ್ಕೂ ಆಗಲ್ಲ, ಅವ್ರ ಹತ್ರ ನಾವು ಏನು ರೆಸ್ಪಾನ್ಸ್ ಅವ್ರ ಹತ್ರ ಮಾಡೋಕ್ಕೂ ಆಗಲ್ಲ ಸರ್. ಒಂದು ಮಗು ಕೇಳಿದ್ರು ಲಗ್ಗೇರಿ ಅಂತಲ್ಲ, NTR ಅವ್ರು ಎಲ್ಲೆಲ್ಲಿ ಅಭಿವೃದ್ಧಿ ಮಾಡೋರೆ ಅಂತ ಒಂದು ಮಗು ಕೇಳಿದ್ರು ಹೇಳುತ್ತೆ ಸರ್. ಇಲ್ಲಿಂದ ಎಲ್ಲಿ ಆಲದ ಮರ ಸರ್ಕಲ್ ಹತ್ರದಿಂದ ಇಲ್ಲಿ ಅಂಡರ್ಗ್ರೌಂಡ್ವರೆಗೂ ಯಾರಿಂದನೂ ಅದನ್ನು ಮಾಡೋಕ್ಕೆ ಸಾಧ್ಯ ಇರ್ತಿದ್ದಿಲ್ಲ. ಅದೇ MP ಸಾಹೇಬರು ಬಂದಮೇಲೆ ನೀರಿಂದಾಗಿರ್ಬೋದು, ಒಂದು ರೋಡಿಂದಾಗಿರ್ಬೋದು, ಪ್ರತಿಯೊಂದು ಅಭಿವೃದ್ಧಿ ಅವ್ರು ಮಾಡ್ತಾವ್ರೆ ಸರ್. ಮುಂದಗಡೆ ಇರೋರು ನಾನು ಮಾಡಿದ್ದೀನಿ ಅಂತ ಹೇಳ್ಕೊಬೋದು, ಅಂದರೆ ಯಾರು ಮಾಡೋರೆ ಅನ್ನೋದು ಆ ಭಗವಂತನಿಗೆ ಒಬ್ಬನಿಗೆ ಗೊತ್ತು. ಆ ಭಗವಂತ ಇದ್ದಾನಲ್ಲ, ಅವನು 26ನೇ ತಾರೀಕು ಏನು ಎತ್ತ ಅಂತ ಡಿಸೈಡ್ ಮಾಡ್ತಾನೆ ಸರ್.